ನನ್ನ ಹೆಸರು ಲಿನೆಟ್ ಅಂತ, ಸಿಯಾನ ಅವ್ರ ತಾಯಿ ಮಾತಾಡ್ತಾ ಇರೋದು. ಮುಖ್ಯವಾಗಿ ಅಂದರೆ ಅವರು ಕರಾಟೆ ಸರ್ ಬಂದು ನಮ್ಮ ಅತ್ತೆಯವರ ಸ್ಟೂಡೆಂಟು. ಅವ್ರು ಒಂದ್ಸಲ ಹಿಂಗೆ ಅವ್ರನ್ನ ಮೀಟ್ ಮಾಡೋಕ್ಕೆ ಬಂದಿದ್ದಾಗ, ಎಲ್ಲರಿಗೂ ಹೇಳ್ಕೊಡ್ತೀಯ ಸೀನು, ನನ್ನ ಮಕ್ಳಿಗೆ ಹೇಳ್ಕೊಟ್ಟಿಲ್ಲ ನೀನು, ಮೊಮ್ಮಗಳಿಗೆ ಅವಳಿಗೂ ಹೇಳ್ಕೊಡು ಅಂತಂತ. ಅಂದರೆ ಯಾಕಂದರೆ she is a very soft girl, innocent girl. So ಅದಕ್ಕೋಸ್ಕರ ಸೆಲ್ಫ್ ಡಿಫೆನ್ಸ್ಗೋಸ್ಕರ ನಾನು ನನ್ನ ಮಗಳನ್ನ ಅವ್ರು ಬಂದು ಇವತ್ತಿಂದ ಜಾಯಿನ್ ಮಾಡಿ ಅಂದ್ರೆ ಅವತ್ತು ಸಂಜೆಯಿಂದನೇ ವಿತ್ ಆಧಾರ್ ಕಾರ್ಡ್ ಫೋಟೋ ಎಲ್ಲ ಇದು ಮಾಡಿ ಅವಳಿಗೆ ಕರಾಟೆ ಇದಕ್ಕೆ ಜಾಯಿನ್ ಮಾಡಿದೆ. ಅವತ್ತಿಂದ ಅವ್ಳು ಯಾಕಂದರೆ ಅವರು 6 ತಿಂಗಳುಗಳ ಕಾಲ ಅವಳಿಗೆ ಫಸ್ಟ್ ಸಖತ್ ಸಾಫ್ಟ್ ಇದ್ಲು, ಇನ್ನೂ 6 ವರ್ಷ ಮಗು ಇದ್ಲು ಅವಳು. 6 ವರ್ಷ ಮಗುವಿಂದನೂ ಅವಳಿಗೆ ಟ್ರೈನಪ್ ಮಾಡಿದ್ದವರು. ಡೇ ಬೈ ಡೇ ಸಂಜೆ ಪೂರ್ತಿ 1 ಅವರ್ 2 ಅವರ್ ಅವಳ ಮೇಲೆ ಹೈಲಿ ಕಾನ್ಸಂಟ್ರೇಟ್ ಮಾಡಿ ಅವರು ಟ್ರೈ ಮಾಡಿ ಅವಳನ್ನ ಈ ಲೆವೆಲ್ಗೆ ತಂದಿದ್ದಾರೆ. ಎಲ್ಲ ಲೈಕ್ ಆಲ್ ಕ್ರೆಡಿಟ್ಸ್ ಕೊಡ್ಸು ಅವ್ರು ಅವ್ರ ಸರ್ಗೆ ಹೋಗಬೇಕು. ಅದೇ ರೀತಿಲಿ ಅವ್ರ ಶಾಲೆಯಲ್ಲೂ ಅಷ್ಟೇ, ಅವರ HM ಆಗಿರ್ಬೋದು, ಅವ್ರ PE teacher ಆಗಿರ್ಬೋದು, ಅವಳು ಯಾವುದೇ ಟೂರ್ನಮೆಂಟ್ಗೆ ಹೋಗಬೇಕು ಅಂತಂದರೂ ಅವ್ರಿಗೆ ಎಲ್ಲ ರೀತಿಲೂ ಅವ್ರಿಗೆ ಸಹಾಯ ಮಾಡಿ ಅವ್ರಿಗೆ ರಜಾ ಕೊಟ್ಟು ಎಲ್ಲ ಕಳಿಸಿದ್ದಾರೆ. ಫಸ್ಟು ಇದು ಸ್ಟೇಟಲ್ಲಿ ಬಂದು KR ಪುರಮಲ್ಲಿ ಅಟೆಂಡ್ ಮಾಡಿ ಸ್ಟೇಟ್ ಫಸ್ಟ್ ಲೆವೆಲಲ್ಲಿ ಅದು ಕ್ಲಿಯರ್ ಮಾಡಿದ್ದಾಳೆ. ಮತ್ತು ಆಮೇಲೆ 9th 10th 11th 12 ಎಲ್ಲ ಚಾಂಪಿಯನ್ಶಿಪ್, ನ್ಯಾಷನಲ್ ಚಾಂಪಿಯನ್ಶಿಪ್ಪು ಎಲ್ಲ ಬ್ಯಾಂಗ್ಳೂರಲ್ಲಿ ನಡೆದಿದ್ದು, ಅದರೆಲ್ಲ ಫಸ್ಟ್ ಪ್ಲೇಸೇ ಅವಳು ಇದು ಮಾಡ್ಕೊಂಡಿದ್ದಾಳೆ, ಸ್ಥಾನ ಪಡೆದಿದ್ದಾಳೆ. ಅದೇ ಯಾಕಂದರೆ ಎಲ್ಲ ಕಟಾಸಲ್ಲೇ ಅವಳು ತೊಗೊಂಡಿರೋದು. ಮತ್ತು ಇವಾಗ ನಾನು ರೀಸೆಂಟಾಗಿ 4th Don Munir sir ಇದರಲ್ಲಿ ಜಪಾನ್ ಇದರಲ್ಲಿ ಶಿಟೋರಿಯನ್ ಸ್ಟೈಲಲ್ಲಿ ನಡೆದಿದ್ದ ಚಾಂಪಿಯನ್ಶಿಪ್ಪಲ್ಲೂ ಅವಳು ಪ್ರೈಸ್ ತೊಗೊಂಡಿದ್ದಾಳೆ. ಅದೇ ರೀತಿ ಮೊನ್ನೆ ನಡೆದಿದ್ದಂಥ ಲೈಕ್ ಫೆಬ್ರವರಿಲಿ ನಡೆದಿದ್ದಂಥ ಇದು ವರ್ಲ್ಡ್ ರೆಕಾರ್ಡ್ ಕರಾಟೆ ಚಾಂಪಿಯನ್ಶಿಪ್ಪಲ್ಲಿ ಯಾಕಂದರೆ first place gold 3 grams gold first ಇದು ಪ್ಲೇಸ್ಮೆಂಟ್ ಮಾಡಿದ್ದಾಳೆ ಅವಳು, ಅವ್ರ ಆರ್ಗನೈಸೇಷನ್ ಅವ್ರ ಚಾಂಪಿಯನ್ಶಿಪ್ ಕಡೆಯಿಂದ. ಇನ್ನು ಯಾಕಂದರೆ ಅವಳು ನ್ಯಾಷನಲ್ ಲೆವೆಲ್ ಯಾಕಂದರೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಅವಳು ಪ್ಲೇಸ್ಮೆಂಟ್ ಮಾಡಬೇಕು ಅನ್ನೋ ಆಸೆ ಇದೆ. ಅದಕ್ಕೋಸ್ಕರ ನೆಕ್ಸ್ಟು ಹೋಗಬೇಕು. ಜುಲೈಯಲ್ಲಿ, ಅಪ್ಕಮಿಂಗ್ ಜುಲೈಯಲ್ಲಿದೆ, ಆವಾಗ ಅಟೆಂಡ್ ಮಾಡಿಸೋಣ ಅಂತ ಅಂದ್ಕೊಂಡು. ಚಿಕ್ಕಬಳ್ಳಾಪುರದಲ್ಲಿ ನಡೆದಂಥ ರೆಫ್ರಿ ಎಕ್ಸಾಮಲ್ಲಿ ನಮ್ಮ ಮಗಳು ಕಂಟೆಸ್ಟ್ ಮಾಡಿ, ಯಾಕಂದರೆ ಅದು ಜಡ್ಜಾಗಿ ಆಯ್ಕೆ ಆಗಿದೆ, ಅಂದರೆ ಸೆಲೆಕ್ಟ್ ಆಗಿದ್ದಾಳೆ ಅವಳು. ಅವಳು ಮುಂದೆ ರೆಫ್ರಿಯಾಗಿ ಅವಳು ಲೀಡ್ ಮಾಡ್ಬೋದು. ಅದು ಬ್ಯಾಡ್ಜ್ ವಿತ್ ಅವ್ರ ಆರ್ಗನೈಸೇಷನ್ ಕಡೆ, ವರ್ಲ್ಡ್ ಕರಾಟೆ ಆರ್ಗನೈಸೇಷನ್ ಕಡೆಯಿಂದನೇ ಅವರು ಜಡ್ಜ್ ಇದು ಕೊಟ್ಟಿದ್ದಾರೆ. ಅಂದರೆ ಹೆಮ್ಮೆ ಆಗುತ್ತೆ, ಈ ಚಿಕ್ಕ ಮಟ್ಟದಲ್ಲೇ ಮಗಳು ಸಾಧನೆ ಮಾಡಿದ್ದಾಳೆ ಅಂತಂತ. ಬಟ್ ಇನ್ನೂ ಅಧಿಕವಾದ ಮಟ್ಟದಲ್ಲಿ ಬೆಳೀಲಿ ಅಂತಂತ ಆಶಿಸ್ತೀನಿ.
ಸಿಯಾನಾ ಜಾನ್ ಎ. ನಾನು ಸ್ಟೇಟ್ ಲೆವೆಲ್ ಬಂದು KR ಪುರಮಲ್ಲಿ ಬ್ಯಾಂಗ್ಳೂರಲ್ಲಿ ಮಾಡಿದ್ದೆ. ಆಮೇಲೆ ಬೆಂಗಳೂರಲ್ಲಿ ನಾಗರಬಾವಿದಲ್ಲಿ ನ್ಯಾಷನಲ್ ಲೆವೆಲ್ಲು 3 ಸಲ ಫಸ್ಟ್ ಪ್ಲೇಸನ್ನು ಪಡೆದಿದ್ದೀನಿ. ಕರಾಟೆ ಕಟಾಸ್ ಚಾಂಪಿಯನ್ಶಿಪ್ಪನ್ನು ಮಾಡಿದ್ದೆ. ನಾನು ಫಸ್ಟ್ ಹೋದಾಗ ನನಗೆ ಸ್ವಲ್ಪ ಕಷ್ಟ ಅನಿಸ್ತಾ ಇತ್ತು. ಆಮೇಲೆ ಹೋಗ್ತಾ ಹೋಗ್ತಾ ನನಗೆ ಈಸಿ ಆಯಿತು. ಇಂಟ್ರೆಸ್ಟ್ ಇತ್ತು ನಾನು ಹೋಗೋಕ್ಕೆ. White, yellow, orange, blue, green, brown and black.
World record ಅವಾರ್ಡ್ದು ಒಂದು ಭಾಗವಹಿಸಿದ್ವಿ. ಆ ಅವಾರ್ಡದೇ ಈ ಒಂದು ಮೆಡಲನ್ನು ಸರ್ಟಿಫಿಕೇಟ್ ಸರ್ ಇದು. ನನ್ನ ಹೆಸರು ಶ್ರೀನಿವಾಸ್ ಅಂತ, ಬ್ರೂಸ್ಲಿ ಕರಾಟೆ ಶಾಲೆಯ ಸಂಸ್ಥಾಪಕರು. ಸುಮಾರು ಒಂದು 30 ಇಯರ್ಸಿಂದ ಈ ಒಂದು ಕರಾಟೆನ ಮಾಡ್ಕೊಬರ್ತಾಯಿದ್ದೀವಿ. ಸ್ಟೇಡಿಯಂ ಆಗಲಿ, ಇಂಡಿಪೆಂಡೆನ್ಸ್ ಡೇ ಆಗಲಿ, ರಿಪಬ್ಲಿಕ್ ಡೇ ಆಗಲಿ, ಕನ್ನಡ ರಾಜ್ಯೋತ್ಸವ ಆಗಲಿ, ಕೋಲಾರಲ್ಲಿ ನಮ್ಮ ಶಾಲೆ ವತಿಯಿಂದ ಒಂದು 200 ಮೆಂಬರ್ಸು ಭಾಗವಹಿಸ್ತೀವಿ ಸರ್. ಅದರಲ್ಲಿ ಈ ಮಗು ಎಸ್ಪೆಷಲ್ ಆಗಿ ತುಂಬ ಅದ್ಭುತವಾಗಿ ಒಂದು 4 ಮೆಂಬರ್ಸ್ ಮೇಲೆ ಆತ್ಮರಕ್ಷಣೆಗೆ ಹೇಗಂತ ಜನಗಳ ಪ್ರೇಕ್ಷಕರಿಗೆ ನೋಡಿಸ್ತಾ ಇರ್ತಾರೆ ಸರ್. ವರ್ಷ ವರ್ಷ ಮಾಡ್ತಾನೆ ಇರ್ತೀವಿ. ಸಿಯಾನ ಹೇಳ್ಬೇಕಂದ್ರೆ ಅವರ ಅಜ್ಜಿ, ನಾನು ಅವ್ರ ಸ್ಟೂಡೆಂಟು. ಒಂದಿನ ಹಿಂಗೆ ಬಂದಿರಬೇಕಾದ್ರೆ ಎಲ್ಲರಿಗೂ ಹೇಳ್ಕೊಡ್ತೀಯಾ, ನನ್ನ ಮಗನ ನನ್ನ ಮೊಮ್ಮಗಳಿಗೆ ಕರಾಟೆ ಹೇಳ್ಕೊಡಿಸ್ತೀನೋ ಅಂತ ಕೇಳಿದಾಗ ನಾನು ಆಯ್ತು ಮೇಡಮ್ ಅವರೇ ಕಳಿಸ್ಕೊಡಿ ಅಂತ ಕೇಳಿದಾಗ 3 ಇಯರ್ಸ್ ಬ್ಯಾಕ್ ನನ್ನ ಹತ್ರ ಜಾಯಿನ್ ಮಾಡಿಸಿದ್ರು. ಒಂದು ವರ್ಷ 2 ತಿಂಗಳಲ್ಲಿ ಭಾಳ ತುಂಬ ಚೆನ್ನಾಗಿ ಕಲಿತು ಅವಳು ಫಸ್ಟ್ ಡಾನ್ ಬ್ಲ್ಯಾಕ್ ಬೆಲ್ಟ್ ಇಸ್ಕೊಂಡ್ಳು. ಅದೇ ಥರ ಬ್ಯಾಂಗ್ಳೂರಲ್ಲಿ ಮುನೀರ್ ಅಂತ ಜಪಾನ್ ಶಿಟೋರಿಯೋ ಕರಾಟೆ ಇವರಿಂದ second dan, third dan, fourth dan ಅಂದ್ಬಿಟ್ಟು ಫೋರ್ತ್ವರೆಗೂ ಬ್ಲ್ಯಾಕ್ ಬೆಲ್ಟ್ ಮಾಡಿ ಬ್ಲ್ಯಾಕ್ ಬೆಲ್ಟ್ ಇಸ್ಕೊಂಡ್ಳು. ಸ್ಟೇಟ್ ಲೆವೆಲ್ಲು KR ಪುರಮಲ್ಲಿ ಕಾಂಪಿಟೇಷನ್ ನಡೆದಾಗ ಫಸ್ಟ್ ಪ್ಲೇಸ್ ಆಯಿತು. ಕಟಾಸ್ ಫೈಟ, ಕುಮಟೆ ಅಲ್ಲ ಸರ್, ಬರೀ ಕಟಾಸ್. ಅದರಲ್ಲಿ 2 ಬರುತ್ತೆ ಸರ್, ಒಂದು ಫೈಟ್ ಇದೆ, ಒಂದು ಕಟಾಸ್ ಇದೆ. ಕಟಾಸಲ್ಲಿ ಆಮೇಲೆ ತಾಲೂಕು ಲೆವೆಲ್ಲು, ಡಿಸ್ಟ್ರಿಕ್ಟ್ ಲೆವೆಲ್ ಮಾಮೂಲಿ ಅದನ್ನು ಪ್ಲೇಸ್ ಮಾಡಿದ್ದಾರೆ. ನ್ಯಾಷನಲ್ ಒಂದು 8 ಸರಿ ಭಾಗವಹಿಸಿದ್ದಾರೆ ಸರ್. ಇವನ್ ಹೈದ್ರಾಬಾದು, ಬ್ಯಾಂಗ್ಳೂರು, ಒಂದು ತಮಿಳ್ನಾಡು ಇಷ್ಟು ಕಡೆ ಭಾಗವಹಿಸಿ ಫಸ್ಟ್ ಪ್ಲೇಸ್ ಮಾಡಿದ್ದಾಳೆ ಸರ್. ಒಂದರಲ್ಲಿ ಸೆಕೆಂಡ್ ಪ್ಲೇಸ್ ಆಗಿದೆ, ಮೈಸೂರಲ್ಲೂ ಥರ್ಡ್ ಪ್ಲೇಸ್ ಆಗಿದೆ ಸರ್. ಆಮೇಲೆ ರೀಸೆಂಟಾಗಿ ಮೊನ್ನೆ ವರ್ಲ್ಡ್ ರೆಕಾರ್ಡು ಅವಾರ್ಡ್ದು ಒಂದು ಭಾಗವಹಿಸಿದ್ವಿ. ಆ ಅವಾರ್ಡ್ದೇ ಈ ಒಂದು ಮೆಡಲನ್ನು ಸರ್ಟಿಫಿಕೇಟ್ ಸರ್ ಇದು. ಮತ್ತು ಅಲ್ಲಿ ಭಾಗವಹಿಸಲಿಕ್ಕೆ ಕಂಪಲ್ಸರಿ ಇದಿದ್ರೇ ಅಲೋ ಮಾಡೋದು ಸರ್, ಇಲ್ಲಾಂದರೆ ಮಾಡೋದೇ ಇಲ್ಲ. ಇದು ಇಷ್ಟು ಸಾಧನೆ ಸರ್. ಈ 3 ವರ್ಷ ಇದೆ. ಲಾಸ್ಟ್ ಟೈಮ್ ಹೋಗಬೇಕಾಗಿದೆ, ಆ್ಯಕ್ಚುಲಿ ಮಲೇಷ್ಯಾಗೆ ಹೋಗಬೇಕಾಗಿತ್ತು. ಅದೊಂದು ಸ್ವಲ್ಪ ಕಾರಣಾಂತರಗಳಿಂದ ಅಲ್ಲಿ ಇದಾಗಿದ ಮೇಲೆ ನೆಕ್ಸ್ಟ್ ಇಯರು ಕಂಪಲ್ಸರಿ ಹೋಗೇ ಹೋಗ್ತೀವಿ. ಜುಲೈಲಿ ಹೋಗೋಣ ಅಂದ್ಕೊಂಡಿದ್ದೀವಿ ಸರ್. ಅಲ್ಲಿ ಯಾವಾಗ ಟೂರ್ನಮೆಂಟ್ ಅಂತ ನಮ್ಮ ಮೆಸೇಜ್ ಬಂದಿದ ತಕ್ಷಣ ಕರ್ಕೊಂಡು ಹೋಗಿ ರೆಡಿ ಇದ್ದೀವಿ ಸರ್.